ನಾವೆಲ್ಲರೂ ಇಷ್ಟೊಂದು ಕಷ್ಟಪಟ್ಟು ದುಡಿಯೋದು ಯಾಕೆ ಅಂದ್ರೆ ಹಣ, ಹೆಸರು, ಸಮಾಜದಲ್ಲಿ ಒಂದು ಗೌರವ, ಈ ರೀತಿಯಾದ ಎಲ್ಲ ಒಳ್ಳೆಯದು ನಮ್ಮ ಬೆಳವಣಿಗೆಗೆ. ಆದರೆ ಇವತ್ತು ಇರೋ ಪರಿಸ್ಥಿತಿಯಲ್ಲಿ ಅದು ಹಾಗೆಲ್ಲ ನಡೆಯೋದೇ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಅವಮಾನ, ನಷ್ಟ, ವೃತ್ತಿ ಪೈಪೋಟಿ, ಕಾಣದ ಆಕಸ್ಮಿಕ, ಮಕ್ಕಳಿಲ್ದೇ ಇರೋದು, ಹೀಗೆ ಎಲ್ಲಾ ಸಮಸ್ಯೆಗಳು ಎದುರಾಗುತ್ತವೆ. ಈ ಸಮಸ್ಯೆಗಳೆಲ್ಲ ತಾನಾಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲವೇ ಇಲ್ಲ. ನಾವು ಚೆನ್ನಾಗಿರ್ಬಾರ್ದು ಅಂತ ಅಂದ್ಕೊಳ್ಳೋರ ಕಣ್ಣು ದೃಷ್ಟಿ. ಈ ಕಣ್ಣು ದೃಷ್ಟಿಯಿಂದ ನೀವು ಪಟ್ಟ ಎಲ್ಲಾ ಕಷ್ಟಗಳನ್ನು ಬಗೆಹರಿಸುವಂಥದ್ದೇ ಕೀರ್ತಿಮುಖ ಸರ್ವದೃಷ್ಟಿ ಕವಚ.
ನನ್ನ ಹೆಸರು ಹರಿಕೃಷ್ಣ ಅಂತ. ನಾನು ಮಂಚ, ಸೋಫಾ ಹೀಗೆ ಮನೆಗ್ ಬೇಕಾಗಿರೋ ಫರ್ನಿಚರ್ ಅಂಗಡಿ ಇಟ್ಟಿದ್ದೆ. ನಮ್ ಏರಿಯಾದಲ್ಲಿ ನೋಡಿದ್ರೆ ಬಹಳಷ್ಟು ಫರ್ನಿಚರ್ ಅಂಗಡಿ ಇದೆ. ಅಷ್ಟು ಅಂಗಡಿಗಳ ಮಧ್ಯೆ ಪೈಪೋಟಿ ಮಾಡ್ಕೊಂಡು ನನ್ನ ಅಂಗಡಿ ಶುರು ಮಾಡಿದ್ದೆ. ಒಳ್ಳೆ ಲಾಭದಲ್ಲೇನೋ ನಡೀತಿತ್ತು. ಅದು ಅಲ್ಲದೆ ಸಾಕಷ್ಟು ಕಸ್ಟಮರ್ ನನ್ನ ಹತ್ರ ಬರೋಕ್ ಶುರು ಮಾಡಿದ್ರು. ನಮ್ಮ ಅಂಗಡಿಲಿ ಯಾವಾಗ್ಲೂ ವಸ್ತುಗಳನ್ನ ಏರ್ಸೋದು ಇಳ್ಸೋದು ಹೀಗೆ ಬ್ಯುಸಿಯಾಗೇನೋ ಇತ್ತು. ಒಳ್ಳೆ ಲಾಭದಲ್ಲಿ ನಡೀತಾನೂ ಇತ್ತು. ನನಗ್ ಬರೋ ಲಾಭ, ನನ್ನ ಹತ್ರ ಬರೋ ಗಿರಾಕಿಗಳನ್ನ ನೋಡಿ ಏನಪ್ಪ ಇವನ ಅಂಗಡಿಲಿ ಮಾತ್ರ ಇಷ್ಟು ವ್ಯಾಪಾರ ಆಗುತ್ತೆ ಅಂತ ಒಂದ್ ರೀತಿ ದೃಷ್ಟಿ ಬಿದ್ಬಿಡ್ತು. ತುಂಬಾ ಸಾಲ ಸೋಲ ಮಾಡಿ ಹೆಚ್ಚಾಗಿ ಫರ್ನಿಚರ್ ತರ್ಸೋದಕ್ ಶುರು ಮಾಡ್ದೆ. ಆಮೇಲೆ ನೋಡಿದ್ರೆ ಫರ್ನಿಚರ್ ವ್ಯಾಪಾರ ಆಗದೆ ಹಾಗೆ ಉಳ್ಕೋತು. ಸಾಲ್ಗಾರ ಹಿಂಸೆ ಕೊಡೋದಕ್ ಶುರು ಮಾಡ್ದ. ಇದರಿಂದ ಹೇಗಪ್ಪ ಹೊರಗ್ ಬರೋದು ಅಂತ ತುಂಬಾ ತಲೆ ಕೆಡ್ಸ್ಕೊಂಡಿದ್ದಾಗ ಒಂದ್ ಕೆಲ್ಸ ಮಾಡೋಣ, ಈ ಅಂಗಡಿನ ಬೇರೆಯವ್ರಿಗೆ ಬಿಟ್ಕೊಟ್ಟು ಈ ಅಂಗಡಿಯಿಂದ ಹೊರಗ್ ಬಂದ್ಬಿಟ್ರೆ ಸಾಕು ಅಂದ್ಕೊಂಡೆ. ಆ ಸಮಯದಲ್ಲೇ ನೋಡಿ ನನ್ನ ಹೆಂಡತಿ ನನ್ಗೊಂದ್ ದಾರಿ ತೋರ್ಸಿದ್ಲು. ಅದ್ ಯಾವ ದಾರಿ ಅಂದ್ರೆ ಟಿವಿಲ್ ಬಂದ್ ಒಂದ್ ಜಾಹೀರಾತು. ಆ ಜಾಹೀರಾತು ಏನಂದ್ರೆ ಕೀರ್ತಿಮುಖ ಸರ್ವದೃಷ್ಟಿ ಕವಚ. ಇದನ್ ತಕ್ಷಣ ಆರ್ಡರ್ ಮಾಡ್ಬೇಕು ಅಂತ ನನಗನ್ನಿಸ್ತು. ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ದೆ, ಅಂಗಡಿಗೆ ತರಿಸ್ಕೊಂಡೆ, ಅಂಗಡಿಲಿಟ್ಟು ಪೂಜೆ ಮಾಡೋದಕ್ ಶುರು ಮಾಡ್ದೆ. ನೋಡಿ ಎಂತ ಬದಲಾವಣೆ ಆಯ್ತು ಅಂತ ಗೊತ್ತಾ? ಸಾಕಷ್ಟು ವಸ್ತುಗಳೆಲ್ಲ ಬರೋದಕ್ ಶುರು ಆಯ್ತು. ಹೋಗಿದ್ ಕಸ್ಟಮರ್ ಎಲ್ಲ ಹುಡ್ಕೊಂಡ್ ಬರೋದಕ್ ಶುರು ಮಾಡಿದ್ರು. ಹೇಗೆ ಈ ಅದ್ಭುತ ಎಲ್ಲ ನಡೀತಾ ಇದೆ ಅಂತ ನನಗೆ ಆಶ್ಚರ್ಯ ಆಯ್ತು. ಉಳ್ಕೊಂಡಿದ್ ಫರ್ನಿಚರ್ ಇತ್ತಲ್ಲ, ಅದನ್ನ ಒಂದ್ ಮದುವೆ ಅವ್ರು ಆರ್ಡರ್ ಮಾಡಿ ಎಲ್ಲಾನು ಎತ್ಕೊಂಡು ಹೋಗ್ಬಿಟ್ರು.
ಕೀರ್ತಿಮುಖ ಸರ್ವದೃಷ್ಟಿ ಕವಚ ಇದನ್ನ ತಕ್ಷಣ ಆರ್ಡರ್ ಮಾಡಿ.